ವೀಕ್ಷಕರೇ, ಭಾರತೀಯ ಸಾಹಿತ್ಯವನ್ನ ಕನ್ನಡ ನುಡಿ ಬಳಸಿಕೊಂಡು ವೈವಿಧ್ಯಪೂರ್ಣವಾಗಿ ಜಗತ್ತಿಗೆ ಪರಿಚಯಿಸುವ ಕನ್ನಡದ ಆಧುನಿಕ ಸಾಹಿತ್ಯ ಋಷಿ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರಿಗೂ ಬುದ್ಧಿವಂತರ ಚಾವಡಿ ರಾಜ್ಯಸಭೆಯಲ್ಲಿ ಕೂಡುವ ಸಾಮರ್ಥ್ಯ ಇದೆ ಅಲ್ವಾ? ಇಂಥ ಪ್ರಖರ ಹಿಂದುತ್ವವಾದಿಯನ್ನ ರಾಜ್ಯಸಭೆಗೆ ನಾಮಕರಣ ಮಾಡಬೇಕಿತ್ತು. ಪ್ರಧಾನಿ narendramodi ಅವರಿಗೆ ಭೈರಪ್ಪನವರ ಪರಿಚಯವಿದೆ. ಮೋದಿಯವರ ಕೆಲಸ ಕಾರ್ಯಗಳನ್ನ ಅನೇಕ ಕಡೆ ಸಕಾರಾತ್ಮಕವಾಗಿ ವಿಮರ್ಶಿಸಿದ್ದಾರೆ. ಹೀಗಿದ್ರೂ ಮೋದಿಯವರ ಸುತ್ತ ಆಯಕಟ್ಟಿನ ಸ್ಥಾನ ಹಿಡಿದಿಟ್ಟುಕೊಂಡಿರುವ ಕೋರ್ ಟೀಮ್ ಮೆಂಬರ್ಗಳಲ್ಲೂ ಕನ್ನಡದ ಮಹಾಪ್ರಭೂತಿಗಳು ಇದ್ದಾರೆ. ರಾಜ್ಯಸಭೆಯಲ್ಲಿ ತೆರವಾಗಿದ್ದ ನಾಲ್ಕು ಸ್ಥಾನಗಳನ್ನು ಭರ್ತಿ ಮಾಡುವಾಗ ಅವರಿಗೆ ಅದ್ಯಾಕೋ ಎಸ್ ಎಲ್ ಭೈರಪ್ಪ ನೆನಪಿಗೆ ಬರಲಿಲ್ಲ ಅಂತ. ರಾಜಕೀಯದ ಸ್ಥಾನಮಾನಗಳು ಬರೀ ತಮ್ಮವರಿಗೆ ಇರಲಿ ಅಂತ ಕುಟುಂಬ ರಾಜಕಾರಣದಲ್ಲೇ ಮುಳುಗಿಬಿಟ್ಟಿದ್ದಾರೆ ಕರ್ನಾಟಕದ ರಾಜಕಾರಣಿಗಳು. ವಿದೇಶಾಂಗ ಮಂತ್ರಾಲಯದ ಮಾಜಿ ಕಾರ್ಯದರ್ಶಿ ಹರ್ಷವರ್ಧನ್, ಹಿರಿಯ ನ್ಯಾಯವಾದಿ ಉಜ್ವಲ್ ನಿಕ್ಕಂ, ಇತಿಹಾಸ ತಜ್ಞೆ ಡಾಕ್ಟರ್ ಮೀನಾಕ್ಷಿ ಜೈನ್ ಮತ್ತು ಕೇರಳ ಬಿಜೆಪಿ ಮುಖಂಡ ಸಿ ಸದಾನಂದ ಮಾಸ್ಟರ್ ರಾಜ್ಯಸಭೆಗೆ ಮೊನ್ನೆ ನಾಮನಿರ್ದೇಶಿತರಾಗಿದ್ದೇನೋ ಸಂತೋಷದ ವಿಚಾರ. ಆದರೆ ಸಾಹಿತ್ಯ ಕ್ಷೇತ್ರದಿಂದ ನಾಮಕರಣ ಮಾಡುವಾಗ ನಮ್ಮ ಎಸ್ ಎಲ್ ಭೈರಪ್ಪನವರ ಹೆಸರನ್ನು ಪ್ರಪೋಸ್ ಮಾಡಬಹುದಿತ್ತಲ್ವಾ? ಬಹಳ ಹಿಂದೆಯೇ ಭೈರಪ್ಪ ಅವರು ಜ್ಞಾನಪೀಠದಿಂದ ಭೂಷಿತರಾಗಬೇಕಿತ್ತು. ಆದರೆ ಸರಸ್ವತಿ ಸಮ್ಮಾನ್ ಹೊಂದಿ ಅವರು ಸುಮ್ಮನಿರುವಂತಾಗಿದೆ. ರಾಷ್ಟ್ರದ ಮೂರನೇ ಸರ್ವೋನ್ನತ ಗೌರವ ಪದ್ಮಭೂಷಣದೊಂದಿಗೆ ಗುರುತಿಸಲಾದ ಭೈರಪ್ಪ ಅವರ ಸಾಹಿತ್ಯ, ಅವರ ಕಾದಂಬರಿಗಳು ದೇಶ ವಿದೇಶಗಳಲ್ಲಿ ಚಿರಪರಿಚಿತ. ಭೈರಪ್ಪನವರ ದೃಷ್ಟಿಯಲ್ಲಿ ರಚನೆಯಾದ ಪರ್ವ ಅಂತೂ ಜನಪ್ರಿಯ ಕಾದಂಬರಿ. ಹೀಗಿರುವಾಗಲೂ ಮೈಸೂರಿನ ಮಾಜಿ ಶಾಸಕರ ರಾಮದಾಸ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಬಿಜೆಪಿ ರಾಷ್ಟ್ರೀಯ ಸಮಿತಿಯಲ್ಲಿರುವ ಬಿ ಎಲ್ ಸಂತೋಷ್ ಅವರಿಗೇಕೆ ರಾಜ್ಯಸಭೆಗೆ ಭೈರಪ್ಪನವರನ್ನ ನಾಮಿನೇಟ್ ಮಾಡಿಸಲು ಮನಸ್ಸಾಗಲಿಲ್ಲ ಅಂತ? ಅಥವಾ narendramodi, ಅಮಿತ್ ಶಾ ಅವರ ಮುಂದೆ ಇವರಿಗೆ ಮಾತನಾಡುವ ಧೈರ್ಯ ಇಲ್ಲವೇ ಎಂಬುವ ಸವಾಲು ಕನ್ನಡಿಗರದ್ದಾಗಿದೆ. ಸಾಂಸ್ಕೃತಿಕವಾಗಿ ದೇಶವನ್ನ ಇನ್ನಷ್ಟು ಭದ್ರಗೊಳಿಸಿಕೊಳ್ಳಲು ಎಸ್ ಎಲ್ ಭೈರಪ್ಪನವರಂಥ ಜೀವನಾನುಭವಿ ಜ್ಞಾನಿಗಳ ಮಾರ್ಗದರ್ಶನವು ರಾಜ್ಯಸಭೆಯ ಬೆಂಚಿನಿಂದ ದೇಶಕ್ಕೆ ದೊರೆಯಬೇಕಿದೆ. ಪಕ್ಷಾತೀತರಾಗಿ ರಾಜಕಾರಣಿಗಳು ಈ ವಿಚಾರ ಅರಿತು ನಡೆಯಬೇಕು. ಕಡೆ ಪಕ್ಷ ಈ ಬಾರಿ ಭೈರಪ್ಪನವರಿಗೆ ಜ್ಞಾನಪೀಠ ದೊರಕುವಂತೆ ಕರ್ನಾಟಕದ ರಾಜಕಾರಣಿಗಳು ನೋಡಿಕೊಳ್ಳಬೇಕಿದೆ. ಕನ್ನಡಿಗರು ಸೇರಿದಂತೆ ದೇಶ ವಿದೇಶಗಳಲ್ಲಿರುವ ಭೈರಪ್ಪನವರ ಅಭಿಮಾನಿಗಳ ನಿರೀಕ್ಷೆಯನ್ನ ಹುಸಿ ಮಾಡದೆ ಭಾರತ ಸರ್ಕಾರವು ನಮ್ಮ ಕನ್ನಡದ ಮೇರು ಪಂಕ್ತಿಯ ಚಿಂತಕ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪನವರಿಗೆ ಈ ಬಾರಿ ಜ್ಞಾನಪೀಠಕ್ಕೆ ಆಯ್ಕೆ ಮಾಡದಿದ್ರೆ ಇನ್ಯಾವಾಗ ಆಯ್ಕೆ ಮಾಡ್ತಾರೋ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಮುತ್ಸದ್ದಿಗಳಾದ ದೇವೇಗೌಡಜಿ, ಯಡಿಯೂರಪ್ಪ ಮತ್ತು ಕೇಂದ್ರದಲ್ಲಿ ಸಚಿವರಾದ ಕುಮಾರಸ್ವಾಮಿ ಅವರು ನಿಮ್ಮ ಮನೆ ಮಕ್ಕಳ ರಾಜಕೀಯ ಭವಿಷ್ಯ ಒಂದಿಷ್ಟು ಬದಿಗಿಟ್ಟು ಕನ್ನಡ ನುಡಿಯನ್ನ ಶ್ರೀಮಂತಗೊಳಿಸಿ ಭೈರಪ್ಪನವರ ಸಾಧನೆಗೆ ಜ್ಞಾನಪೀಠದೊಂದಿಗೆ ದೇಶ ಗೌರವಿಸುವಂತೆ ನೀವು ಕೆಲಸ ಮಾಡಬೇಕಿದೆ. ನಮಸ್ಕಾರ. News review Vishwaplus TV.